ಇಬ್ರು ಡಿ ಕೆ ಶಿವಕುಮಾರ್ದು ಮತ್ತ ಸಿದ್ದರಾಮಣ್ಣಂದು ಬಡದಾಟ ಭಾಳ ನಡೆದ. ಜಗಳ ಎಷ್ಟು ನಡೆದದ ಅಂತಂದ್ರ ಈ d k shivakumar ಜೈಲಿಗೆ ಹಾಕಿಸ್ಬೇಕಂತ siddaramaiah ಅವ್ರು ಅಂತಾರೆ. ಆಮೇಲಿಂದ ಶಿವಕುಮಾರನ್ನ ಒಳಗ್ ಹಾಕಿಸ್ಬೇಕಂತ ಅವ್ರ ಪ್ರಯತ್ನ, ಇವ್ರನ್ನ ಇಳಿಸೇ ಬಿಡ್ಬೇಕಂತ ಅವ್ರ ಪ್ರಯತ್ನ. ಇವ್ರ ಜಗಳ ಹೆಂಗೈತಿ ಅಂದ್ರೆ ಒಬ್ರಿಗೊಬ್ರು ವಿಶ್ವಾಸ ಎಷ್ಟೈತೆ ಅಂತ ಹೇಳ್ತೀನಿ. ಒಂದ್ ಊರಾಗ ಒಂದ್ ಊರಾಗ ಗಂಡ ಹೆಂಡತಿ, ಈ ಸಿದ್ದರಾಮಣ್ಣ ಇದರ ಹೊಡೆತದಾಗ ಏನ ಗ್ಯಾರಂಟಿ ಅಂತ ಹೇಳಿ ಬೋಗಸ್ ಗ್ಯಾರಂಟಿ ಹೊಡೆತದಾಗ ಎಣ್ಣೆ ಇಷ್ಟು ರೇಟ್ ಜಾಸ್ತಿ ಮಾಡಿದ್ರು ಒಂದಿಷ್ಟು ಜನ ಸಿಕ್ಕ ಸಿಗ್ತಾರೆ ಇಲ್ಲಿ ಸಂಜೆ ಆತಂದ್ರೆ. ಇಲ್ಲಿ ಅಂದ್ರೆ ಎಲ್ಲಾ ಕಡೆ. ನಾನು ಅಧಿಕಾರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ, ಕಾಂಗ್ರೆಸ್ ಪಾರ್ಟಿ ಸರ್ಕಾರಕ್ಕೆ ಅವ್ರ ಮಾತು ಕೇಳಿ ಏನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಬಹಳ ದಿವಸ ನಡೆಯುದಿಲ್ಲ ಈ ಸರ್ಕಾರ. ಅನಗತ್ಯವಾಗಿ ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಕೊಟ್ಟರೆ ನಾನು ಸ್ವತಃ ಬಂದು ನಿಲ್ಲಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನ ನಾನು ಕೊಡ್ಲಿಕ್ಕೆ ಬಯಸ್ತೇನೆ. ಭಾರತ ಸರ್ಕಾರ ನಮ್ದೈತಿ. ಹಿಂಗಾಗಿ ಇದಾದ್ಮೇಲೆ ಭಾರತೀಯ ಜನತಾ ಪಾರ್ಟಿ ರಾಜ್ಯದೊಳಗ ಇಪ್ಪ ಮತ್ತು ಜೆ ಡಿ ಎಸ್ ಎರಡೂ ಸೇರಿ ನಿನ್ನೆ ಅಮಿತ್ ಶಾ ಅವರು ಬಂದಿದ್ರು. ಯಡಿಯೂರಪ್ಪನವರು ನಮ್ಮ ಪಾರ್ಟಿಯಿಂದ, ನನ್ನ ಕಡೆಯಿಂದ ನಮ್ಮ ಕಡೆಯಿಂದ ಯಡಿಯೂರಪ್ಪನವರು, ನಾನು, ಆನಂತರ ಆರ್ ಅಶೋಕ್ ಅವರು, ವಿಜೇಂದ್ರ ಅವರು ಎಲ್ಲ ಸೇರಿದ್ವಿ. ಅವ್ರ ಕಡೆಯಿಂದ ಕುಮಾರಸ್ವಾಮಿ ಅವರು, ಜೆ ಟಿ ದೇವೇಗೌಡರು, ಬಂಡೆಪ್ಪ ಕಾಶೆಂಪೂರ್ ಅವರು ಎಲ್ಲರೂ ಬಂದಿದ್ರು. ನಾವು ನಿನ್ನೆ ಸಂಕಲ್ಪ ಮಾಡಿವಿ, ಎರಡು ಪಾರ್ಟಿ ಸೇರಿ ಅತ್ಯುತ್ತಮವಾಗಿ ಪ್ರಚಾರ ಮಾಡಿ ಅತ್ಯುತ್ತಮವಾದಂತಹ ಮೋದಿಯವರ ಕೆಲಸವನ್ನ ತೋರಿಸಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲುವಂತಹ ಸಂಕಲ್ಪವನ್ನು ನಾವು ಮಾಡಿದ್ದೇವೆ. ಯಾಕಂದ್ರ ಒಂದು ಕಡೆ ದೇಶದ ಅಭಿವೃದ್ಧಿಯ ವಿರೋಧ ಯಾವ್ದಾದ್ರು ಒಂದು ಪಾರ್ಟಿ ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಸ್ನೇಹಿತರು.